ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈಗ ಪಿತೃಪಕ್ಷದ ಬಗ್ಗೆ ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ. ಹಾಗೆಯೇ ಅದಕ್ಕೆ ಕೆಲವೊಂದು ಕಮೆಂಟ್ಗಳು, ಡೌಟ್ಗಳು ಬಂದಿದ್ದಾವೆ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಉತ್ತರವನ್ನು ಕೊಡ್ತೀನಂತೆ. ಕೆಲವೊಂದಕ್ಕೆ ನಾನು ಬರೆದು ಹಾಕಿದ್ದೀನಿ ಕಮೆಂಟ್ಗಳಿಗೆ, ಇನ್ನು ಕೆಲವೊಂದಕ್ಕೆ ನಾನು ಇಲ್ಲಿ ಉತ್ತರವನ್ನು ಕೊಡ್ತೀನಂತೆ ಈ ವಿಡಿಯೋದಲ್ಲಿ. ಮೊದಲನೇದಾಗಿ ನಾವು ಕರ್ತೃ ಬಗ್ಗೆ ತಿಳ್ಕೊಳ್ಳೋಣ. ಕರ್ತೃ ಅಂದರೆ ಯಾರು? ಈಗ ಮನೆಯಲ್ಲಿ ಒಬ್ಬ ತಾಯಿಗೆ 4 ಮಂದಿ 5 ಮಂದಿ ಗಂಡು ಮಕ್ಕಳಿರ್ತಾರೆ, ಹೆಣ್ಮಕ್ಳು ಸಹ ಇರ್ಬೋದು. ಉದಾಹರಣೆಗೆ ಹೇಳ್ತಾ ಇದ್ದೀನಿ ನಾನು. ಈ ಥರ ಇದ್ದಾಗ ಯಾರು ಮಾಡಬೇಕು? ಎಲ್ಲರೂ ಪಕ್ಷವನ್ನು ಮಾಡಬೇಕಾ, ಬೇರೆ ಬೇರೆ ಮಾಡಬೇಕಾ, ಒಟ್ಟಿಗೆ ಮಾಡಬೇಕಾ ಅಂತ ತುಂಬ ಜನಕ್ಕೆ ಅನುಮಾನ ಇರುತ್ತೆ. ಅಂಥವ್ರಿಗೆ ನಾನು ಹೇಳುವ ಒಂದು ವಿಷಯ ಅಂತಂದರೆ, ಎಷ್ಟು ಮಕ್ಕಳಿದ್ರೂ ತಂದೆ ಒಬ್ಬರೇ, ಎಲ್ಲ ಮಕ್ಕಳಿಗೂ ಒಬ್ಬರೇ ತಂದೆ. ಹಾಗಾಗಿ ಬೇರೆ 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 ಮಾಡಲಿಕ್ಕೆ ಹೋಗಬಾರ್ದು. ಯಾರು ಕರ್ತೃ ಇರ್ತಾರೋ, ಕರ್ತೃ ಅಂತಂದರೆ ದೊಡ್ಡ ಮಗ, ಹಿರಿಯ ಮಗ ಅಂತೀವಿ ಅಲ್ವಾ? ಅಂದರೆ ತಾಯಿಗೆ ಮೊದಲಿಗೆ ಗಂಡು ಮಗು ಹುಟ್ಟಿದರೆ ಚೊಚ್ಚಲು ಗಂಡು ಹುಡುಗರು ಅಂತ ಕರಿತೀವಿ ನಮ್ಮ ಕಡೆ. ಚೊಚ್ಚಲು ಅಂದರೆ ಫಸ್ಟಿಗೆ ಹುಟ್ಟಿರ್ತಕ್ಕಂತಹ ಮಕ್ಕಳು ಅಂತ. ಅಂತಹ ಮಕ್ಕಳು ಅಂದರೆ ದೊಡ್ಡ ಮಕ್ಕಳು. ಆಮೇಲೆ ತಂದೆ ಹೋದಾಗ ಅವರಿಗೆ ಅಗ್ನಿಸ್ಪರ್ಶ ಮಾಡಿದಂತಹ ಮಕ್ಕಳು ಚೊಚ್ಚಲು ಮಕ್ಕಳೇನೆ ಮಾಡಬೇಕು ಅಂತ ಹೇಳ್ತಾರೆ ಗಂಡು ಮಕ್ಕಳು. ಹಾಗಾಗಿ ತಂದೆ ಹೋದ್ಮೇಲೆ ತಂದೆಯ ಸ್ಥಾನದಲ್ಲಿ ಅಣ್ಣನನ್ನು ಇಟ್ಟು ನೋಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅಣ್ಣ ಎಲ್ಲಿ ಮಾಡ್ತಾರೋ ಅಲ್ಲಿಗೆ ಹೋಗ್ಬಿಟ್ಟು ನೀವೆಲ್ಲರೂ ಒಟ್ಟಿಗೆ ಸೇರಿ ಮಾಡ್ಕೋಬೋದು. ಇಲ್ಲ ಅಲ್ಲಿ ಅನಾನುಕೂಲ ಇದೆ ಅಂತಂದರೆ ನೀವೆಲ್ಲಾದರೂ ಒಂದು ಕಡೆ ಯಾರ ಮನೆಯಲ್ಲಿ ಅನುಕೂಲ ಇದೆಯೋ ಅಲ್ಲಿ ಹೋಗಿ ಮಾಡ್ಬೋದು. ಒಟ್ಟಿನಲ್ಲಿ ಕರ್ತೃ ಯಾರು ಇರ್ತಾರಲ್ವ ಅವರು ಪಿಂಡ ಪ್ರದಾನ ಮಾಡೋದೇ ಶ್ರೇಷ್ಠವಾದದ್ದು ಅಂತ ಶಾಸ್ತ್ರಗಳು ಹೇಳ್ತವೆ. ಅವರಿಲ್ಲ ಅಂತಂದರೆ ಆಲ್ಟರ್ನೇಟಿವ್ ಬೇರೆ ಮಕ್ಕಳು ಮಾಡ್ಬೋದೇ ವಿನಃ ಕರ್ತೃ ಇದ್ದಾಗ ಮಾತ್ರ ಬೇರೆ ಮಕ್ಕಳು ಮಾಡೋದಕ್ಕೆ ಅಧಿಕಾರ ಇರೋದಿಲ್ಲ. ಅವರಿಗೇನೋ ಅನಾನುಕೂಲ ಆಗಿದೆ ಅಥವಾ ಅವ್ರಿಗೇನೋ ಆರೋಗ್ಯ ಸಮಸ್ಯೆ ಇದೆ ಅಂಥ ಸಂದರ್ಭದಲ್ಲಿ ಮಾತ್ರ ಮಿಕ್ಕ ಚಿಕ್ಕ ಮಕ್ಕಳುಗಳು ಮಾಡ್ಕೊಂಡು ಹೋಗ್ಬೋದೇ ವಿನಃ ದೊಡ್ಡ ಅಣ್ಣ ಇದ್ದಾನೆ ಅಂದಾಗ ಮನೆಯಲ್ಲಿ ಈ ಥರ ಮಾಡೋದು ಅದು ಸರಿಯಲ್ಲ, ಮನೆಗೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಯಾರು ಕರ್ತೃ ಇರ್ತಾರಲ್ವ ಅವರಿಗೆ ನೀವು ಸಹಾಯವನ್ನು ಮಾಡಿಕೊಂಡು ಪಕ್ಷಗಳನ್ನು ಮಾಡಬೇಕಾಗುತ್ತೆ. ಅವರು ಪಿಂಡ ಪ್ರದಾನವನ್ನು ಮಾಡ್ತಾ ಇದ್ದರೆ ನೀವು ಪಿಂಡಗಳನ್ನು ಕಟ್ಟಿಕೊಡೋದು, ಈ ಥರ ಸಂಕಲ್ಪವನ್ನು ಮಾಡ್ಕೋಬೋದು. ಎಲ್ಲವನ್ನೂ ನೀವು ಜೊತೆಗೆ ಸೇರಿ ಅಣ್ಣನಿಗೆ ಸಹಾಯವನ್ನು ಮಾಡ್ತಾ ತಂದೆಯ ಋಣವನ್ನು ತೀರಿಸ್ಬೇಕಾಗುತ್ತೆ ಅಂತ ಶಾಸ್ತ್ರಗಳು ಹೇಳ್ತವೆ. ಇನ್ನು ಪಕ್ಷದಲ್ಲಿ ಅಥವಾ ಶ್ರಾದ್ದಗಳನ್ನು ಮಾಡುವಾಗ ಕರ್ತೃ ಹಿಂದಿನ ದಿವಸ ಉಪವಾಸ ಇರಬೇಕಾ, ಅವತ್ತಿನ ದಿವಸ ಫಲಹಾರ ತಗೋಬೇಕಾ, ಇದೆಲ್ಲ ಡೌಟ್ಗಳು ಬರುತ್ತೆ. ಇದು ಪದ್ಧತಿ ಹೇಗೆ ಹೇಳುತ್ತೆ ಅಂತಂದರೆ, ನಾಳೆ ಪಕ್ಷವನ್ನು ಮಾಡ್ತಾ ಇದ್ದೀರಾ ನಿಮ್ಮ ಮನೆಯಲ್ಲಿ ಅಂತಂದರೆ ಹಿಂದಿನ ದಿವಸ ರಾತ್ರಿ ಉಪವಾಸವನ್ನೇ ಮಾಡಬೇಕು ಅಂತ ಹೇಳ್ತಾರೆ ಶಾಸ್ತ್ರಗಳಲ್ಲಿ. ಆಗೋದೇ ಇಲ್ಲ ಅನ್ನೋ ಪಕ್ಷದಲ್ಲಿ ಮೆತ್ತಗಿನ ಉಪ್ಪಿಟ್ಟನ್ನು ಮಾಡಿಕೊಂಡು ತಿನ್ಬೋದು ಅಂತ ಹೇಳ್ತಾರೆ. ಅಂದರೆ ಬೇಗ ಜೀರ್ಣ ಆಗಿರಬೇಕು. ಬೆಳಗ್ಗೆ ಪಕ್ಷಕ್ಕೆ ಕೂತ್ಕೊಂಡಾಗ ನಾವು ತಿಂದಿರುವ ಆಹಾರ ನಮಗೆ ತೊಂದರೆಯನ್ನು ಕೊಡಬಾರ್ದು. ಯಾಕೆ ಅಂತಂದರೆ ಈಗಾಗಲೇ ನಿಮಗೆ ಗೊತ್ತಾಗಿದೆ, ಮಡಿ ಮೈಲಿಗೆ ಮಾಡುವಾಗ ನಮಗೆ ವಾಶ್ರೂಮ್ಗೆ ಹೋಗಬೇಕಾಗುತ್ತೆ ಹಾಗೆ ಅಂತ ಪ್ರಶ್ನೆಗಳು ಕೇಳಿದ್ರಿ. ಆಗ ಅಂತಹ ಪರಿಸ್ಥಿತಿ ಬರಬಾರ್ದು ಅನ್ನೋ ಒಂದು ಕಾರಣಕ್ಕೆ ಹಿಂದಿನ ದಿವಸ ಉಪವಾಸವನ್ನು ಆಚರಣೆಯನ್ನು ಮಾಡಬೇಕು. ಹೊಟ್ಟೆಯನ್ನು ಖಾಲಿಯಾಗಿ ಇಟ್ಕೊಂಡಿದ್ರೆ ನಮಗೆ ಯಾವುದೇ ಒಂದು ತೊಂದರೆ ಆಗೋದಿಲ್ಲ. ಯಾಕಂದರೆ ತುಂಬ ಹೊತ್ತು ಪಕ್ಷಗಳು ವೈದಿಕಗಳನ್ನು ಮಾಡೋದಿರುತ್ತೆ, ಶಾಸ್ತ್ರಗಳು ಮಡಿಯಿಂದ ಇರಬೇಕಾಗುತ್ತೆ, ಊಟ ಆಗೋ ತನಕನೂ ಮಡಿಯಿಂದ ಇರಬೇಕು. ಹಾಗಾಗಿ ಅಂತಹ ಒಂದು ಸಮಸ್ಯೆ ಬರಬಾರ್ದು ಅಂತ ರಾತ್ರಿ ಉಪವಾಸವನ್ನು ಮಾಡಬೇಕು ಅಂತ ಶಾಸ್ತ್ರಗಳು ಹೇಳ್ತವೆ. ಮತ್ತು ಮಾಡಿದಂತಹ ದಿವಸ ಅಂದರೆ ಪಕ್ಷವನ್ನು ಶ್ರಾದ್ದವನ್ನು ಮಾಡಿದಂತಹ ದಿವಸನೂ ಸಹ ರಾತ್ರಿ ಉಪವಾಸ ಇರಬೇಕು ಅಥವಾ ಫಲಹಾರವನ್ನು ಸ್ವೀಕಾರವನ್ನು ಮಾಡ್ಬೋದು. ಯಾರ್ಯಾರು ತಾಯಿ ಇದ್ದರೆ ತಾಯಿ ಮತ್ತು ಕರ್ತೃ ಅವರಿಬ್ಬರು ಮಾತ್ರ ಉಪವಾಸವನ್ನು ಮಾಡಬೇಕು. ಇನ್ನು ಮಿಕ್ಕದಾಗಿ ಹೆಂಡತಿ ಮಕ್ಕಳು ಇವ್ರು ಯಾರೂ ಉಪವಾಸವನ್ನು ಮಾಡೋ ಹಾಗಿಲ್ಲ. ಹೀಗೆ ಪದ್ಧತಿಗಳು ಇದ್ದಾವೆ. ಇನ್ನು ಅವಿಧವಾ ನವಮಿ ಬಗ್ಗೆ ತಿಳಿಸಿ ಅಂತ ಹೇಳಿದ್ರಿ, ಅದಕ್ಕಿನ್ನೂ ಟೈಮ್ ಇದೆ, ಖಂಡಿತವಾಗಿ ಹೇಳ್ತೀನಂತೆ. ಅವಿಧವಾ ನವಮಿ ಆಚರಣೆ ಮಾಡೋದು ಮುತ್ತೈದೆಯಾಗಿ ಹೋಗಿರ್ತಕ್ಕಂತಹ ಹೆಂಗಸರಿಗೆ ಮಾಡ್ತಕ್ಕಂತಹ ದಿವಸ ಅವಿಧವಾ ನವಮಿ. ಅಂದರೆ ಗಂಡ ಇರಬೇಕು, ಗಂಡ ಇದ್ದರೆ ಮಾತ್ರ ಅವರು ಮುತ್ತೈದೆ ಅಂತ ಅನಿಸ್ಕೊಳ್ತಾರೆ. ಈಗ ಹೆಂಡತಿ ಹೋಗಿರ್ತಾರೆ, 1 ವರ್ಷ 2 ವರ್ಷ ಆಗಿರುತ್ತೆ, ತಂದೆನೂ ಹೋಗ್ಬಿಟ್ಟಿರ್ತಾರೆ. ಅಂತಹ ಸಮಯದಲ್ಲಿ ಅವರು ಅವಿಧವಾ ನವಮಿಯನ್ನು ಆಚರಣೆಯನ್ನು ಮಾಡೋ ಹಾಗಿಲ್ಲ. ಗಂಡ ಇರೋ ತನಕ ಮಾತ್ರ ಅವರು ಅವಿಧವಾ ನವಮಿ ದಿವಸ ಅವರ ತಾಯಿಯನ್ನು ಮುತ್ತೈದೆ ಅಂತ ಆಚರಣೆಯನ್ನು ಮಾಡ್ಬೋದು. ಇಷ್ಟು ಮಾತ್ರ ಹೇಳಿರ್ತೀನಿ. ಅವಿಧವಾ ನವಮಿ ಬರುತ್ತಲ್ಲ, ಆವಾಗ ನಾನು ಡೀಟೇಲಾಗಿ ಹೇಗೆ ಆಚರಣೆಯನ್ನು ಮಾಡಬೇಕು ಅಂತ ಅದ್ರ ಬಗ್ಗೆ ಹೇಳ್ತೀನಂತೆ. ಈಗ ಪಕ್ಷದಲ್ಲಿ ಮಾತ್ರ ಅವರನ್ನು ಸೇರಿಸ್ಕೊಳ್ಳೋ ಹಾಗಿಲ್ಲ. ಗಂಡ ಇದ್ದರೆ, ತಾಯಿ ಹೋಗಿದ್ರೆ, ತಂದೆ ಇದ್ದರೆ ಮಾತ್ರ ಅವರನ್ನು ಈ ಒಂದು ಪಕ್ಷದಲ್ಲಿ ಸೇರಿಸ್ಕೊಳ್ಳೋಕ್ಕೆ ಬರೋದಿಲ್ಲ. ನೀವು ಒಂದು ಲೀಸ್ಟನ್ನು ತಯಾರು ಮಾಡ್ಕೊಂಬಿಡ್ರಿ, ನಿಮ್ಮ ಮನೆಯಲ್ಲಿ ಯಾರ್ಯಾರು ಹೋಗಿದ್ದಾರೆ, ಅವರ ಹೆಸರುಗಳು, ಅವರ ಗೋತ್ರ, ಈ ಥರ ನೀವು ಬರೆದಿಟ್ಕೊಂಡ್ಬಿಟ್ರೆ ನಿಮಗೆ ಪಿಂಡ ಪ್ರದಾನ ಮಾಡುವಾಗ ತುಂಬ ಈಸಿ ಆಗುತ್ತೆ. ಅವ್ರು ಹೇಳ್ತಾ ಹೋಗ್ತಾರೆ ನಿಮ್ಮ ಸಂಬಂಧಗಳು ಯಾವ್ಯಾವು ಅಂತ, ಚಿಕ್ಕಪ್ಪ, ಚಿಕ್ಕಮ್ಮ, ಹೆಣ್ಕೊಟ್ಟು ಮಾವ, ಈ ಥರ ಎಲ್ಲ ಕೇಳ್ತಾ ಇರ್ತಾರೆ. ಆಗ ನೀವು ಟಕ ಟಕ ಅಂತ ಮಾಡ್ತಾ ಹೋಗ್ಬೋದು. ಇನ್ನು ಮುಖ್ಯವಾದ ಪ್ರಶ್ನೆ ಒಬ್ಬರು ಕೇಳಿದರು, ಆಚಾರ್ಯರು ಸಿಗದೇ ಇದ್ದಾಗ ಏನು ಮಾಡಬೇಕು ನಾವು ಅಂತ. ಈಗ ತುಂಬ ಸಮಸ್ಯೆ ಇರೋದು ಇದೇನೇನೆ. ಯಾಕೆ ಅಂತಂದರೆ ಮನೆಗಳಿಗೆ ಕೆಲವರು ಪುರೋಹಿತರುಗಳು ಬರೋದಿಲ್ಲ, ಬುಕ್ ಆಗಿಬಿಟ್ಟಿರ್ತಾರೆ ಮುಂಚೆನೇ, ಅಥವಾ ಯಾರು ಸಿಗೋದಿಲ್ಲ, ಸಿಕ್ಕರೂ ಸಹ ಬಂದು ಮಾಡಿಸ್ಬಿಟ್ಟು ಹೊಟ್ಟೋಗ್ತಾರೆ, ಊಟವನ್ನು ಮಾಡೋದಿಲ್ಲ. ಇದು ತುಂಬ ಸಮಸ್ಯೆ ಆಗಿದೆ ಈಗಿನ ಒಂದು ಜನ್ರೇಷನ್ನಲ್ಲಿ ಅಂತ ಹೇಳ್ಬೋದು. ಹಾಗೆ ಮಾಡಿಸಿ ಹೋದರೂ ಪರವಾಗಿಲ್ಲ, ಬ್ರಾಹ್ಮಣರು ಯಾರಾದರೂ ಒಬ್ಬರಾದರೂ ಸಿಕ್ಕರೆ ನಮಗೂ ತೃಪ್ತಿ ಆಗುತ್ತೆ. ಯಾಕೆ ಅಂತಂದರೆ ನಾವು ಒಂದು 4 ಜನ ಇರ್ತೀವಿ ಅಂದ್ಕೊಳ್ರಿ ಮನೇಲಿ, ಅಥವಾ 3 ಜನ ಇರ್ತೀವಿ. ಬರೀ ಬಂದು ಪುರೋಹಿತರು ಮಾಡಿಸ್ಬಿಟ್ಟು ಹೋಗ್ಬಿಟ್ರೆ ನಾವು ಬ್ರಾಹ್ಮಣರು ಅಂತ ಯಾರಿಗೆ ನಾವು ದಕ್ಷಿಣೆ ದಾನವನ್ನು ಕೊಟ್ಟು ಊಟವನ್ನು ಹಾಕಬೇಕು?
ಅಲ್ವಾ? ಹಾಗಾಗಿ ಬ್ರಾಹ್ಮಣರಂತ ನಾವು ಯಾರಿಗೆ ಸತ್ಕಾರವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ? ನಾವು ನಾವೇ ಊಟ ಮಾಡೋಗಿದ್ರೆ. ಹಾಗಾಗಿ ಮಠಗಳಿಗೆ ಯಾಕೆ ಹೋಗ್ತಾ ಇದ್ದಾರೆ ಜನಗಳು ಅಂತಂದರೆ, ಅಲ್ಲಿ ಒಂದು 4 ಜನ ಬ್ರಾಹ್ಮಣರು ಸಿಗ್ತಾರೆ, ಅವರಿಗೆ ದಾನ ದಕ್ಷಿಣವನ್ನು ಕೊಟ್ಟು ಊಟಕ್ಕೆ ಹಾಕ್ಬೋದು ಅನ್ನೋ ಒಂದು ಕಾರಣಕ್ಕೆ ತುಂಬ ಜನ ಮಠಗಳಿಗೆ ಹೋಗಿ ಮಾಡ್ಕೊಂಡು ಬರ್ತಾರೆ. ಅದನ್ನು ಪ್ರಶ್ನೆ ಕೇಳಿದ್ರು ಒಬ್ಬರು, ಈಗ ಮನೆಯಲ್ಲಿ ಪಿತೃಶ್ರಾದ್ದವನ್ನು ಮಾಡಿದರೆ ಪಿತೃಗಳು ಬಂದು ಆಶೀರ್ವಾದ ಮಾಡ್ತಾರೆ, ಮನೆ ಉದ್ಧಾರ ಆಗುತ್ತೆ, ಏಳಿಗೆ ಆಗುತ್ತೆ, ಮಕ್ಕಳಿಗೆ ಆಶೀರ್ವಾದ ಮಾಡಿ ಹೋಗ್ತಾರೆ, ವಂಶವೃದ್ಧಿ ಆಗುತ್ತೆ. ಮತ್ತು ಮಠಗಳಲ್ಲಿ ಮಾಡಿದಾಗ ಮಠಗಳು ಏಳಿಗೆ ಆಗುತ್ತೆ, ಮಠಗಳು ಉದ್ಧಾರ ಆಗುತ್ತಲ್ಲ ಅಂತ ಏನು ಮಾಡೋದಕ್ಕಾಗೋದಿಲ್ಲ. ಅಂತಹ ಸಮಯ ಈಗಿದೆ ಅಂತ ಅನ್ಕೋಬೇಕು. ಇಲ್ಲ ನಿಮಗೆ ಅನುಕೂಲ ಇದೆ, ನಿಮ್ಮ ಮನೆಯಲ್ಲೇ ಇದ್ದಾರೆ, ಮಾಡಿಸ್ತಾರೆ, ಪುರೋಹಿತರು ಇದ್ದಾರೆ, ಬ್ರಾಹ್ಮಣರ್ಥಕ್ಕೂ ಬರ್ತಾರೆ, ಹಾಗೆ ಅಂತಂದರೆ ನೀವು ಮನೆಯಲ್ಲೇ ಮಾಡಿಕೊಂಡು ಧಾರಾಳವಾಗಿ ಬ್ರಾಹ್ಮಣರಿಗೆ ಹೇಳಿ ನೀವು ಸತ್ಕಾರವನ್ನು ಮಾಡ್ಬೋದು. ಈಗ ತುಂಬ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಇದೇ ಪ್ರಾಬ್ಲಮ್ ಆಗಿರೋದು. ಹಾಗಾಗಿ ಎಲ್ಲರೂ ಮಠಗಳಿಗೆ ಹೋಗಿ ಮಾಡ್ಕೊಂಡು ಬರ್ತಾರೆ. ಕ್ಷೇತ್ರ ಅಂತ ಅನ್ಕೋಬೇಕಾಗುತ್ತೆ. ಈಗ ನಾವೆಲ್ಲಾದರೂ ಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ಮಾಡಿ ಬರ್ತೀವಲ್ವ, ಅದೇನು ಮನೆ ಅಲ್ವಲ್ಲ, ಹಾಗೆ ನಾವು ಸಮಾಧಾನವನ್ನು ಮಾಡಿಕೊಂಡು ಮಾಡಬೇಕಾಗುತ್ತೆ. ಒಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಶ್ರಾದ್ದಗಳು ಪಕ್ಷಗಳನ್ನು ಮಾಡದೆ ಬಿಡಬಾರ್ದು ಅಂತ ಹೇಳ್ತಾರೆ ಸ್ನೇಹಿತರೆ. ಮನೆಯಲ್ಲಿ ಏಳಿಗೆ ಇರೋದಿಲ್ಲ, ಕಿರಿಕಿರಿ ಇರುತ್ತೆ. ಯಾಕೆ ಅಂದರೆ ಈ ಒಂದು ಪಕ್ಷ ಮಾಸ ಮಾತ್ರ ತುಂಬ ಮುಖ್ಯವಾದದ್ದು. ಈ ಒಂದು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಬರ್ತಕ್ಕಂತಹ 15 ದಿನಗಳು ಪಿತೃಗಳಿಗಾಗಿ ಮೀಸಲಿಟ್ಟಿರ್ತಕ್ಕಂತಹ ದಿನಗಳು. ಪಿತೃಗಳು ಕಾಯ್ತಾ ಇರ್ತಾರಂತೆ, ಹಾಹಾಕಾರ ಇರುತ್ತೆ ಅವರಿಗೆ, ಹಸಿವೆ ಆಗಿರುತ್ತೆ. ಅಂಥ ಸಮಯದಲ್ಲಿ ನೀವು ಒಂದು ತುತ್ತು ಅನ್ನ ಅಥವಾ ತರ್ಪಣವನ್ನು ಕೊಡದೇ ಇದ್ದರೆ ತುಂಬ ನೊಂದ್ಕೊತಾರಂತೆ, ಒಂದು ತುತ್ತು ಅನ್ನವನ್ನು ಹಾಕಲಿಲ್ಲ ನನ್ನ ಮಗ ಅಂತ. ಹಾಗಾಗಿ ಆ ಒಂದು ಅವರ ನೋವು, ಅವರ ಸಂಕಟ ನಮ್ಮನ್ನು ಕಾಡುತ್ತೆ, ನಮ್ಮ ವಂಶವನ್ನು ಕಾಡುತ್ತೆ. ವಂಶ ಏಳಿಗೆ ಆಗಲ್ಲ, ಮಕ್ಕಳು ಮರಿಗಳಿಗೆ ಮದುವೆಗಳಾಗಲ್ಲ, ಮಕ್ಕಳುಗಳಾಗಲ್ಲ ಅವರಿಗೆ, ಹೀಗೆ ಸಂತಾನ ಭಾಗ್ಯ ಸಿಗೋದಿಲ್ಲ. ಇಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇರ್ತಾರೆ, ಒಂದು ಉದ್ಯೋಗದಲ್ಲಿ ಸರಿ ಇರಲ್ಲ. ಹಾಗಾಗಿ ದಯವಿಟ್ಟು ಎಲ್ಲರೂ ಪಕ್ಷವನ್ನು ಬಿಡಬೇಡ್ರಿ ಅಂತ ಹೇಳ್ತೀನಿ. ನಿಮಗೆಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನಾದರೂ ನೀವು ಮಾಡಲೇಬೇಕಾಗುತ್ತೆ. ಇನ್ನು ನಾವು ಪಕ್ಷವನ್ನು ಮಾಡೋಕ್ಕಾಗೋದಿಲ್ಲ ಅಂತ ಅನ್ನೋರು ಯಾವ ರೀತಿ ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿ ಮಡಿಯಿಂದ ಅಡುಗೆಯನ್ನು ಮಾಡಿಬಿಟ್ಟು ಒಂದು ಬಾಳೆ ಎಲೆಯಲ್ಲಿ ಎಲ್ಲ ನೀವು ಮಾಡಿದಂಥ ಪದಾರ್ಥಗಳನ್ನು ಬಡಿಸಿ, ಎಳ್ಳಿನಿಂದ ಮಾಡಿರ್ತಕ್ಕಂಥ ಅಡುಗೆ ತುಂಬ ಶ್ರೇಷ್ಠವಾದದ್ದು. ಎಳ್ಳಿನ ಚಟ್ನಿಯನ್ನು ಮಾಡಬೇಕು. ಇನ್ನು ಮಿಕ್ಕಿದಂಥ ಪದಾರ್ಥಗಳನ್ನು, ಗೆಡ್ಡೆ ಗೆಣಸುಗಳು ಈ ಥರ ಪದಾರ್ಥಗಳನ್ನು ಬಳಸಬೇಕು. ಗೋರಿಕಾಯಿ ಪಲ್ಯವನ್ನು ಮಾಡ್ಬೋದು. ಆಮೇಲೆ ಬಾಳೆಕಾಯನ್ನು ಬಳಸಿ ಅಡುಗೆಯನ್ನು ಮಾಡ್ಬೋದು. ನಾನು ಬೇಕಂದರೆ ನಿಮಗೆ ಶ್ರಾದ್ದ ಪಕ್ಷಗಳಲ್ಲಿ ಯಾವ ಥರ ಅಡುಗೆಯನ್ನು ಮಾಡಬೇಕು ಅನ್ನೋದು ನಿಮಗೆ ಹೇಳ್ತೀನಂತೆ. ಹೀಗೆ ಉದ್ದಿನ ವಡೆಯನ್ನಂತೂ ಕಂಪಲ್ಸರಿ ಮಾಡಬೇಕು, ರವೆ ಉಂಡೆಯನ್ನು ಮಾಡಬೇಕು, ಪಾಯಸವನ್ನು ಮಾಡಬೇಕು. ಅದರಲ್ಲಿ ಹೆಸರುಬೇಳೆ ಪಾಯಸ ತುಂಬ ಮುಖ್ಯವಾದದ್ದು.
ಹೀಗೆ ನೀವು ಅಡುಗೆಯನ್ನು ಮಾಡಿಬಿಟ್ಟು ಒಂದು ಬಾಳೆ ಎಲೆಯಲ್ಲಿ ಬಡಿಸ್ಬಿಟ್ಟು ಹಸುವಿನ ಕರೆದು, ಈ ಕರ್ತೃ ಏನಿರ್ತಾರಲ್ವ ಮಾಡೋರು, ಅವರು ಹಸುವಿನ ಪಾದವನ್ನು ತೊಳೆದು ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಆಮೇಲೆ ಹಸುವಿನ ಪೂಜೆಯನ್ನು ಮಾಡಿ ಆ ಒಂದು ನೈವೇದ್ಯವನ್ನು ಇಟ್ಟು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ಕೋಬೇಕು ಅಂತ ಹೇಳ್ತಾರೆ. ಇಷ್ಟನ್ನಾದರೂ ಮಾಡಲೇಬೇಕು. ಇಲ್ಲ ನಮಗೆ ಅಡುಗೆ ಮಾಡೋದಕ್ಕೆ ಆಗೋದೇ ಇಲ್ಲ ಅಂತ ಅನ್ನೋರು ಇನ್ನೂ ಒಂದು ಅವರಿಗೆ ಪರಿಹಾರ ಇದೆ. ಹೇಗೆ ಅಂತಂದರೆ ಅಕ್ಕಿ, ಬೆಲ್ಲ, ಬಾಳೆಹಣ್ಣು ಈ ಮೂರನ್ನಾದರೂ ಇಟ್ಬಿಟ್ಟು ಹಸುವಿಗೆ ನಮಸ್ಕಾರ ಮಾಡ್ಕೋಬೇಕು ಅವತ್ತಿನ ದಿವಸ ಅಂತ ಹೇಳ್ತಾರೆ. ಆದಷ್ಟು ಪಿಂಡ ಪ್ರದಾನ ಮಾಡೋದೇ ತುಂಬ ಶ್ರೇಷ್ಠವಾದದ್ದು. ಕೆಲವರು ಸಂಕಲ್ಪವನ್ನು ಸಹ ಮಾಡ್ಕೊತಾರೆ, ತರ್ಪಣವನ್ನು ಬಿಟ್ಕೊಂಡು. ನಿಮ್ಮ ನಿಮ್ಮ ಅನುಕೂಲ. ಒಟ್ಟಿನಲ್ಲಿ ಪಕ್ಷವನ್ನು ಮಾಡೋದು ಮಾತ್ರ ಬಿಡಬೇಡ್ರಿ. ನಿಮ್ಮ ಹಿರಿಯರು ಪಿತೃಗಳು ಯಾವ ದಿವಸ ತೀರಿ ಹೋಗಿದ್ದಾರೋ, ಅಂದರೆ ಯಾವ ತಿಥಿಯಲ್ಲಿ ಹೋಗಿರ್ತಾರೋ, ಪಾಡ್ಯ ಬಿದಿಗೆ ಈ ಥರ ಹೋಗಿರ್ತಾರಲ್ವ, ಅವತ್ತಿನ ದಿವಸ ಮಾಡೋದೇನೆ ತುಂಬ ಶ್ರೇಷ್ಠವಾದದ್ದು. ಇನ್ನು ಅನಾನುಕೂಲ ಆಗಿದೆ, ಅವತ್ತು ಮಾಡೋದಕ್ಕಾಗಿಲ್ಲ ಅಂತಂದರೆ ನೀವು ಈ 15 ದಿನದಲ್ಲಿ ಯಾವತ್ತಾದರೂ ಮಾಡ್ಕೋಬೋದು. ಯಾವತ್ತೂ ಆಗಿಲ್ಲ ಅಂದರೆ ಕೊನೆಗೆ ಮಹಾಲಯ ಅಮಾವಾಸ್ಯೆ ಬರುತ್ತಲ್ಲ, ಸರ್ವಪಿತೃಗಳ ಅಮಾವಾಸ್ಯೆ ಅಂತಲೂ ಕರೀತಾರೆ, ಅವತ್ತಿನ ದಿವಸ ಮಾಡ್ಕೋಬೋದು. ಇನ್ನು ಬ್ರಾಹ್ಮಣರಿಗೆ ಸ್ವಯಂ ಪಾಕವನ್ನು ಕೊಡೋದು ತುಂಬ ಶ್ರೇಷ್ಠವಾದದ್ದು. ಏನೇನು ಕೊಡಬೇಕು ಸ್ವಯಂ ಪಾಕದಲ್ಲಿ ಅಂತಂದರೆ ಅಕ್ಕಿ, ಬೇಳೆ, ಕಡಲೆಬೇಳೆ, ತೊಗರಿಬೇಳೆ, ಹೆಸರುಬೇಳೆ ಮುಖ್ಯವಾಗಿ ಕೊಡಬೇಕು. ಆಮೇಲೆ ರವೆ, ಉಪ್ಪಿಟ್ಟಿನ ರವೆ ಅಂತೀವಲ್ವ ಅದು, ಯಾಕಂದರೆ ಅದರಿಂದ ಪಾಯಸವನ್ನು ಮಾಡಬೇಕು, ಪಿತೃಗಳಿಗೆ ತುಂಬ ಶ್ರೇಷ್ಠವಾದದ್ದು. ಹಾಗಾಗಿ ರವೆ, ಬೆಲ್ಲ, ಪ್ರತಿಯೊಂದು ಸಾಮಾನು ಅಡಿಗೆಗೆ ನಾವು ಏನೇನು ಉಪಯೋಗಿಸ್ತೀವೋ ಎಲ್ಲ ಸಾಮಗ್ರಿಗಳನ್ನು ಒಂದು ಕಾಲು ಕಾಲು ಕೆ ಜಿ, ಅರ್ಧ ಅರ್ಧ ಕೆ ಜಿ ಅಕ್ಕಿ ಬೇಳೆ ಮಾತ್ರ ಜಾಸ್ತಿಯಾಗಿ ಕೊಡಬೇಕು. ಮಿಕ್ಕಿದೆಲ್ಲ ಪದಾರ್ಥಗಳು ಜೀರಿಗೆ, ಮೆಣಸು, ಪ್ರತಿಯೊಂದನ್ನು ಒಗ್ಗರಣೆಗೆ ಸಾಮಾನುಗಳು, ಹಾಲು ತುಪ್ಪ ಸಹಿತ. ಈಗ ಹಾಲು ಬರಲ್ಲ, ವ್ರತ ಇದೆ, ಅದನ್ನು ಬಿಟ್ಬಿಟ್ಟು ಮೊಸರು, ತುಪ್ಪ ಎಲ್ಲವನ್ನು ಇಟ್ಟು ಎಣ್ಣೆ ಸಹಿತವಾಗಿ ಇಟ್ಟು ತರಕಾರಿಯನ್ನು ಸಹ ಇಡ್ಬೋದು. ಅಂದರೆ ಯೋಗ್ಯವಾದಂಥ ತರಕಾರಿ ಮಾತ್ರ. ಈಗಾಗಲೇ ನಿಮ್ಗೆ ಹೇಳಿದೆ ಯಾವ್ಯಾವ ಬರುತ್ತೆ ಮಡಿಗೆ ಅಂತ. ಆ ಥರ ಕೆಲವೊಂದು ತರಕಾರಿಗಳು, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಪ್ರತಿಯೊಂದು ಇಟ್ಟು ಒಂದು ಹೊತ್ತಿನ ಊಟಕ್ಕೆ ಆಗುವಷ್ಟಾದರೂ ನೀವು ಬ್ರಾಹ್ಮಣರಿಗೆ ದಾನವಾಗಿ ಕೊಟ್ಟು ಇದನ್ನು ನೀವು ಮಾಡಿಕೊಂಡು ತಿನ್ನಬೇಕು ಅಂತ ಹೇಳಬೇಕು ಅವ್ರಿಗೆ. ಈ ಪದಾರ್ಥಗಳನ್ನು ಬಳಸಿ ಅಡುಗೆಯನ್ನು ಮಾಡಿ ಊಟ ಮಾಡಬೇಕು ನೀವು ಅಂತ ಹೇಳಿ ದಕ್ಷಿಣೆ ಸಮೇತ ಎಲೆ ಅಡಿಕೆ, ದಕ್ಷಿಣೆ, ತಾಂಬೂಲ ಇಟ್ಟು ನೀವು ದಾನವನ್ನು ಕೊಡಬೇಕಿದು ಸ್ವಯಂ ಪಾಕವನ್ನು ಕೊಡುವಂತಹ ಪದ್ಧತಿ. ಇದನ್ನು ಸಹ ಮಾಡ್ಕೋಬೋದು. ಇನ್ನು ಮಠಗಳಲ್ಲಿ ಮಾಡಿದಾಗ ಬಾಗಿಲಿಗೆ ರಂಗೋಲಿ ಹಾಕಬೇಕಾ ಮನೆಯ ಬಾಗಿಲಿಗೆ ಅಂತ ಕೇಳಿದ್ರಿ. ಖಂಡಿತವಾಗಿ ಹಾಕಬಾರ್ದು. ಯಾಕೆ ಅಂದರೆ ಅವತ್ತು ನಿಮ್ಮ ಮನೆಯಲ್ಲಿ ಪಕ್ಷ ಇರುತ್ತೆ, ನಿಮ್ಮ ಹಿರಿಯರದು ಅವತ್ತು ಶ್ರಾದ್ದ ಇರುತ್ತೆ. ಹಾಗಾಗಿ ನೀವು ಮನೆಯಲ್ಲೇ ಮಾಡಿರಿ, ಮಠದಲ್ಲೇ ಮಾಡಿರಿ, ಒಟ್ಟಿನಲ್ಲಿ ಅವತ್ತಿನ ದಿವಸ ನಿಮ್ಮ ಹಿರಿಯರ ಫೋಟೋವನ್ನು ಒರೆಸ್ಬಿಟ್ಟು ಹೂವನ್ನು ಏರಿಸಿ ನಿಮ್ಮ ಮನೆಯಲ್ಲಿ ಅವತ್ತು ಪಕ್ಷ ಇದೆ ಆದ ಕಾರಣ ನೀವು ಅವತ್ತು ಬಾಗಿಲಿಗೆ ರಂಗೋಲಿಯನ್ನು ಹಾಕಬಾರ್ದು. ನೀವು ಬೇಕಾದರೆ ಮಠದಲ್ಲಿ ಮುಗಿಸ್ಕೊಂಡು ಊಟ ಮಾಡಿ ಬಂದ ಮೇಲೆ ಬೇಕಾದರೆ ಒಂದು ಸ್ವಲ್ಪ ನೀರು ಚುಮುಕಿಸಿ ರಂಗೋಲಿಯನ್ನು ಹಾಕೋಬೋದು. ಆಗೋ ತನಕ ಮಾತ್ರ ಹಾಕೋದಕ್ಕೆ ಬರೋದಿಲ್ಲ. ಆಮೇಲೆ ಇನ್ನೊಬ್ಬರು ಕೇಳಿದ್ರಿ, ಒಂದಷ್ಟು ಜನ ಮನೆಯಲ್ಲಿ ಹೋಗಿದ್ದಾರೆ ಅಂದರೆ ನನಗೆ ಅವ್ರು ಯಾರ್ಯಾರಂತ ಗೊತ್ತಿಲ್ಲ, ಕೆಲವೊಂದು ಮಾತ್ರ ಹೇಳ್ತೀನಂತೆ. ಈಗ ತಂದೆ ತಾಯಿ ಹೋಗಿರ್ತಾರೆ, ತಾಯಿ ಮುತ್ತೈದೆಯಾಗಿ ಹೋಗಿರ್ತಾರೆ, ಆಮೇಲೆ ತಂದೆ ಹೋಗಿರ್ತಾರೆ 1 ವರ್ಷ 2 ವರ್ಷ ಆದಮೇಲೆ. ಅತ್ತೆ ಮಾವ ಹೋಗಿರ್ತಾರೆ, ಅತ್ತೆನೂ ಅಷ್ಟೇ ಮುತ್ತೈದೆಯಾಗಿ ಹೋಗಿರ್ತಾರೆ, ಆಮೇಲೆ ಮಾವ ಹೋಗಿರ್ತಾರೆ. ಹೀಗೆ ಕೆಲವೊಬ್ಬರು ನೇಣು ಹಾಕ್ಕೊಂಡಿರ್ತಾರೆ, ಕೆಲವೊಬ್ಬರು ಆ್ಯಕ್ಸಿಡೆಂಟಲ್ಲಿ ಹೋಗಿರ್ತಾರೆ, ಆಮೇಲೆ ಕೆಲವರು ತಮ್ಮಂದರು ಹೋಗಿರ್ತಾರೆ. ಹೀಗೇನಾದರೂ ಆದರೆ ಯಾವತ್ತು ಯಾವತ್ತು ಮಾಡಬೇಕು ಅಂತ ಕೇಳಿದ್ರಿ. ಪಕ್ಷವನ್ನು ಮಾಡಿದಾಗ ಮುತ್ತೈದೆಯಾಗಿ ಹೋಗಿದ್ರೂ ಸಹ, ಮುಂಚೆನೇ ಹೇಳಿದ್ನಲ್ಲ ಅದೇ ಥರ ಮುತ್ತೈದೆಯಾಗಿ ಹೋಗಿದ್ರೂ ಸಹ ಗಂಡ ಇರೋವರೆಗೆ ಮಾತ್ರ ಅವಿಧವಾ ನವಮಿ ದಿವಸ ಮಾಡಬೇಕು. ಗಂಡ ಹೋದ್ಮೇಲೆ ಬರೋದಿಲ್ಲ, ಪಕ್ಷದಲ್ಲಿನೇ ಅವ್ರ ತಂದೆ ಪಕ್ಕದಲ್ಲಿನೇ ಅವರನ್ನು ಪಿಂಡವನ್ನು ಇಟ್ಟು ಮಾಡಿಸ್ತಾರೆ. ಅದಾಯ್ತಾ? ಆಮೇಲೆ ನೇಣು ಹಾಕ್ಕೊಂಡು ಆ್ಯಕ್ಸಿಡೆಂಟಲ್ಲಿ ಹೋದರೆ ಈ ಥರ ಅಪಘಾತದಲ್ಲಿ ತೀರಿ ಹೋದವ್ರದ್ದು ಮಾತ್ರ ಪಕ್ಷಮಾಸದಲ್ಲಿ ಘಾತಕ ಚತುರ್ದಶಿ ದಿವಸ ಮಾತ್ರ ಮಾಡಬೇಕು ಅವ್ರದ್ದು, ಇದರಲ್ಲಿ ಬರೋದಿಲ್ಲ. ಈ ಪಕ್ಷ ಮಾಸದಲ್ಲಿ ನೀವೇನು ಪಕ್ಷ ಮಾಡ್ತೀರಲ್ವ ನಿಮ್ಮ ಮಾವನವ್ರದ್ದು ಅವ್ರದ್ದು, ಅದರಲ್ಲಿ ಬರೋದಿಲ್ಲ. ಘಾತಕ ಚತುರ್ದಶಿ ದಿವಸ ಅವ್ರದ್ದೊಂದೇ ಸಪ್ರೇಟಾಗಿ ಮಾಡಬೇಕಾಗುತ್ತೆ ನೀವು. ಇನ್ನು 3 ತಿಂಗಳಾಗಿದೆ, 8 ತಿಂಗಳಾಗಿದೆ ಅನ್ನೋರು ಪಕ್ಷವನ್ನು ಮಾಡೋದಕ್ಕೆ ಬರೋದಿಲ್ಲ. 1 ವರ್ಷ ಮೀರಿದರೆ ಮಾತ್ರ, ಅವರು ತೀರಿ ಹೋಗಿ 1 ವರ್ಷ ಆಗಿದ್ದರೆ ಮಾತ್ರ ಪಕ್ಷ ಮಾಸದಲ್ಲಿ ಅವರನ್ನು ಇಡಬೇಕಾಗುತ್ತೆ, ಅಂದರೆ ಅವರ ಪಿಂಡವನ್ನು ಇಡಬೇಕಾಗುತ್ತೆ. ಇನ್ನು 8 ತಿಂಗಳಾಗಿದೆ, 6 ತಿಂಗಳಾಗಿದೆ, ತಿಂಗಳು ತಿಂಗಳು ಮಾಸಿಕಗಳನ್ನು ಮಾಡ್ತಾ ಇರ್ತಾರೆ ಅವರು, ಅಂಥವ್ರು ಮಾತ್ರ ವರ್ಷದ್ದು ಆಗೋ ತನಕನೂ ಅವ್ರ ಪಕ್ಷಮಾಸದಲ್ಲಿ ಅವರನ್ನು ಸೇರಿಸ್ಕೊಳ್ಳೋ ಹಾಗಿಲ್ಲ. ಇದಿಷ್ಟು ಅರ್ಥ ಆಯಿತು ಅನಿಸುತ್ತೆ ನಿಮಗೆ. ಆಮೇಲೆ ಪಿತೃಗಳು ಕನಸಿನಲ್ಲಿ ಬರ್ತಾರೆ ಅಂತ ಒಬ್ಬರು ಹಾಕಿದರು. ಪಿತೃಗಳು ಕನಸಿನಲ್ಲಿ ಬರ್ತಾರೆ ಕೆಲವೊಂದು ಸಲ. ಯಾಕೆ ಅಂತಂದರೆ 1 ವರ್ಷದ ಶ್ರಾದ್ದ ಆಗೋ ತನಕನೂ ಪಿತೃಗಳು ಕೆಲವೊಬ್ಬರು ಕನಸಲ್ಲಿ ಬರ್ತಾ ಇರ್ತಾರೆ. ಯಾಕೆಂದರೆ ಅವ್ರಿಗಿನ್ನೂ ಮೋಕ್ಷ ಆಗಿರೋದಿಲ್ಲ. 1 ವರ್ಷದವರೆಗೂ ಅವರಿಗೆ ಪ್ರಯಾಣ ಇರುತ್ತೆ ಅಂತ ಹೇಳ್ತಾರೆ. ಯಮನ ಬಾಗಿಲವರೆಗೂ 1 ವರ್ಷದ ಪ್ರಯಾಣ ಇರುತ್ತೆ ಅವ್ರಿಗೆ. ಹಾಗಾಗಿ ಒಂದೊಂದು ತಿಂಗಳು ಒಂದೊಂದು ತಿಂಗಳು ಒಂದೊಂದು ಹಾದಿಯನ್ನು ದಾಟ್ತಾರೆ ಅಂತ ಗರುಡ ಪುರಾಣದಲ್ಲಿ ಹೇಳಿದ್ದಾರೆ. ಹಾಗಾಗಿ ಅವರು 1 ವರ್ಷ ಪ್ರಯಾಣ ಇದ್ದೇ ಇರುತ್ತೆ. 1 ವರ್ಷದ ತನಕನೂ ಕೆಲವರು ಕನಸುಗಳಲ್ಲಿ ಬರ್ತಾ ಇರ್ತಾರೆ. ಏನಾದರೂ ಆಸೆಗಳು ಇಟ್ಕೊಂಡು ಹೋಗಿದ್ರೆ, ಯಾರ ಮೇಲಾದರೂ ಪ್ರೀತಿ ಇದ್ದರೆ ಖಂಡಿತವಾಗಿ ಬರ್ತಾರೆ. ಅದಕ್ಕೇನು ಹೆದರ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. 1 ವರ್ಷ ಆದಮೇಲೆ ಅವರು ಯಾರ ಕನಸಲ್ಲೂ ಬರೋದಿಲ್ಲ. ಇದಿಷ್ಟು ಅವ್ರಿಗೆ ಯಾರು ಕೇಳಿದ್ರಲ್ವ ಅವ್ರಿಗೆ ಉತ್ತರ. ಇನ್ನು ತಂದೆಗೆ ಬರೀ ಹೆಣ್ಣು ಮಕ್ಕಳಿದ್ರೆ ತಂದೆ ತೀರಿ ಹೋದಾಗ ಏನು ಮಾಡಬೇಕು, ಅವ್ರ ಶ್ರಾದ್ದವನ್ನು ಯಾರು ಮಾಡ್ತಾರೆ ಅಂತಂದರೆ, ಹೆಣ್ಣು ಮಕ್ಕಳ ಗಂಡಂದರು ಅಳಿಯಂದ್ರಿರ್ತಾರಲ್ವ, ಅವರು ಶ್ರಾದ್ದವನ್ನು ಮಾಡ್ಬೋದು. ಅವರ ಮಾವನವ್ರದ್ದು ಅವ್ರ ಪಕ್ಷಗಳು ಶ್ರಾದ್ದಗಳನ್ನು ಅವ್ರು ಮಾಡ್ತಾ ಹೋಗ್ಬೋದು. ಇಲ್ಲ ಅವ್ರು ಯಾರೂ ಮಾಡೋದೇ ಇಲ್ಲ ಅಥವಾ ಹೆಣ್ಣು ಮಕ್ಕಳಿಗೆ ಯಾರಿಗೂ ಮದುವೆ ಆಗಿಲ್ಲ ಅಂತ ಅನ್ನೋರು, ನೀವು ಮಠಗಳಿಗೆ ಹೋಗಿ ಅಲ್ಲಿ ಆಚಾರ್ಯರನ್ನು ಕೇಳ್ರಿ, ಹೀಗಿದೆ ಪರಿಸ್ಥಿತಿ ಅಂತ. ಅಥವಾ ನಿಮ್ಮ ಗೋತ್ರದವರು ಅಂದರೆ ಸಗೋತ್ರದವರು, ನಿಮ್ಮದೇ ಆದಂತಹ ಗೋತ್ರ, ನಿಮ್ಮ ಯಾವ ಗೋತ್ರ ಇರುತ್ತೋ ಅಂತಹ ಸೇಮ್ ಗೋತ್ರದವರು ಯಾರಾದರೂ ಇದ್ದರೆ ಗಂಡಸರು, ಅವರನ್ನು ಕೇಳ್ರಿ, ಅವ್ರ ಕಡೆಯಿಂದ ನೀವು ಮಾಡಿಸ್ಬೋದು. ಇಲ್ಲ ಅದೂ ಆಗಿಲ್ಲ ಅಂತಂದರೆ ನೀವು ಮಠದಲ್ಲಿ ಹೋಗಿ ಕೇಳಿದ್ರೆ ಅವರು ಯಾರ ಮುಖೇನನಾದರೂ ತರ್ಪಣವನ್ನು ಬಿಡಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಆಮೇಲೆ ನೀವು ಅವ್ರ ಹೆಸರಿನಲ್ಲಿ ದಾನ ಧರ್ಮಗಳನ್ನು ಮಾಡ್ಬೋದು, ಸ್ವಯಂ ಪಾಕವನ್ನು ಕೊಡ್ಬೋದು. ಯಾರಿಗಾದರೂ ಬ್ರಾಹ್ಮಣರಿಗೆ ಹೇಳಿದ್ನಲ್ಲ ಸ್ವಯಂ ಪಾಕ ಏನೇನು ಕೊಡಬೇಕು ಅಂತ, ಅದನ್ನೆಲ್ಲ ಇಟ್ಬಿಟ್ಟು ನೀವು ಅವ್ರ ಹೆಸರಿನಲ್ಲಿ ಸ್ವಯಂ ಪಾಕ ಕೊಡ್ಬೋದು. ಆಮೇಲೆ ಹಸುವಿಗೆ ಮಾಡಿ ಇಡ್ಬೋದು ಅಕ್ಕಿ ಬೆಲ್ಲ. ಆಮೇಲೆ ಇನ್ನೊಂದು ಉಪಾಯ ಹೇಳ್ತೀನಿ, ಯಾರಿಗೆ ತುಂಬ ಪಿತೃಗಳ ದೋಷ ಇದೆ, ತುಂಬ ಮನೆಯಲ್ಲಿ ಕಾಡ್ತಾ ಇದೆ ಅಂತ ಅಂದರೆ ಅಂಥವರು ಇಡ್ಲಿ ಮಾಡಿರಿ. ಒಂದು ದಿವಸ ಬಿಸಿ ಬಿಸಿ ಇಡ್ಲಿಯನ್ನು ಮಾಡಿಬಿಟ್ಟು ಉದ್ದಿನಬೇಳೆ ರವೆ ಹಾಕಿ ಇಡ್ಲಿ ಮಾಡಿಬಿಟ್ಟು ಉದ್ದಿನ ವಡೆಯನ್ನು ಮಾಡಬೇಕು. ಮಧ್ಯದಲ್ಲಿ ತೂತನ್ನು ಮಾಡಿ ಉದ್ದಿನ ವಡೆಯನ್ನು ಮಾಡಿ ಬಿಸಿ ಬಿಸಿಯಾಗಿ ಇಡ್ಲಿ ವಡೆಯನ್ನು ಯಾರಿಗಾದರೂ ದಾನವಾಗಿ ಕೊಡಬೇಕು, ಅಥವಾ ಹಸುಗಾದರೂ ಇಡ್ಬೋದು. ಹೇಗಾದರೂ ಮಾಡ್ಕೊಳ್ಳಿ, ನಿಮ್ಮ ಅನುಕೂಲ, ದಾನವಾಗಾದರೂ ಕೊಡ್ಬೋದು. ಇದರಿಂದ ಪಿತೃದೋಷ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಉದ್ದಿನ ಒಂದು ಪದಾರ್ಥವನ್ನು ದಾನ ಮಾಡೋದು ಅಥವಾ ಹಸುವಿಗೆ ಇಡೋದ್ರಿಂದ ಪಿತೃದೋಷ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಇದನ್ನಾದರೂ ನೀವು ಮಾಡ್ಕೋಬೋದು. ಇನ್ನು ಯಾವ ದಾನವನ್ನು ಕೊಡಬೇಕು ಅವತ್ತಿನ ದಿವಸ ಅಂತಂದರೆ ನೋಡ್ರಿ, ಪಕ್ಷ, ವೈದಿಕ ಶ್ರಾದ್ದ ಏನಾದರೂ ಮಾಡಿದ್ರೂ ಬಾಳೆಹಣ್ಣು ತುಂಬ ಶ್ರೇಷ್ಠವಾದದ್ದು. ಹಾಗಾಗಿ ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ ದಕ್ಷಿಣೆ ಇಟ್ಟು ದಾನವನ್ನು ಬ್ರಾಹ್ಮಣರಿಗೆ ಕೊಡ್ಬೋದು. ಆಮೇಲೆ ನಿಮ್ಮ ಕರ್ತೃಗಳ ಕೈಯಿಂದ ಕೊಡಿಸ್ಬೇಕಾಗತ್ತೆ. ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ, ಜನವಾರ, ಗೋಪಿಚಂದನ ಇದಿಷ್ಟನ್ನು ದಾನವಾಗಿ ಕೊಡ್ಬೋದು. ಆಮೇಲೆ ಇನ್ನೊಂದು ವಿಷಯ ಸ್ನೇಹಿತರೆ, ನಾವು ಮಾಡಿದಂತಹ ಶ್ರಾದ್ದವನ್ನು ಅಥವಾ ಪಿಂಡ ಪ್ರದಾನನೋ ಅಥವಾ ತರ್ಪಣಾದಿಗಳನ್ನು ಪಿತೃಗಳು ನೇರವಾಗಿ ಸ್ವೀಕಾರ ಮಾಡ್ತಾರಾ ಅಂತ ಕೇಳಿದ್ರಿ. ನೇರವಾಗಿ ಸ್ವೀಕಾರವನ್ನು ಮಾಡೋದಿಲ್ಲ ಪಿತೃಗಳು. ಈಗ ಉದಾಹರಣೆಗೆ ಒಂದು ಸಿಂಪಲಾಗಿ ಹೇಳ್ತೀನಂತೆ, ನಿಮಗೆಲ್ಲ ಅರ್ಥ ಆಗಲಿ ಅನ್ನೋ ಒಂದು ಕಾರಣಕ್ಕೆ. ಈಗ ನಾವು ಒಂದು ಊರಲ್ಲಿ ಇರ್ತೀವಿ, ಇನ್ನೊಂದು ಊರಿಗೆ ನಮ್ಮ ಬಳಗದವ್ರಿಗೆ ಯಾರಿಗೋ ದುಡ್ಡನ್ನು ಕಳಿಸ್ಬೇಕಾಗುತ್ತೆ. ನಾವು ಹೇಗೆ ಕಳಿಸ್ತೀರಾ? ನೀವು ಬ್ಯಾಂಕಿಗೆ ಹೋಗ್ಬಿಟ್ಟು ನಿಮ್ಮ ಒಂದು ದುಡ್ಡನ್ನು ಹಾಕ್ತೀರಾ ಅವರ ಅಕೌಂಟಿಗೆ ಅಲ್ವಾ? ನೀವು ಕಳಿಸಿದಂತಹ ನೋಟೇ ಹೋಗಿ ಅಲ್ಲಿ ಸೇರುತ್ತಾ? ನೀವು ಹಾಕಿದಂತಹ ಅಮೌಂಟು ಇಷ್ಟು ಅಂತ ಹಾಕಿರ್ತೀರ, ಒಂದು 500, 1000, 2000 ಈ ಥರ ಅಷ್ಟು ಅಮೌಂಟ್ ಹೋಗಿ ಸೇರುತ್ತೆ ವಿನಃ ನೀವು ಕಳಿಸಿದಂತಹ ನೋಟು, ಅದೇ ನಂಬರ್ ನೋಟು, ಅದೇ ನೋಟು ಹೋಗಿ ಅವರಿಗೆ ತಲುಪುತ್ತಾ? ಇಲ್ಲ ಅಲ್ವಾ? ಅದೇ ಥರನೇ ಪಿತೃಗಳಿಗೆ ಮಾಡ್ತಕ್ಕಂತಹ ಶ್ರಾದ್ದ ಪಿಂಡ ಪ್ರದಾನ ಹಾಗೂ ತರ್ಪಣಾದಿಗಳು ಹೇಗೆ ಅಂತಂದರೆ, ಹಿಂದಿನ ನಿನ್ನೆ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ, ಯಾವ ಯಾವ ಭಗವಂತನ ರೂಪಗಳನ್ನು ಚಿಂತನೆಯನ್ನು ಮಾಡಿ ನಾವು ನಮಸ್ಕಾರವನ್ನು ಮಾಡಬೇಕು ಪಿಂಡಗಳಿಗೆ ಅಂತ. ಏಕಾದಶ ರುದ್ರರು, ದ್ವಾದಶ ಆದಿತ್ಯರು, ಅಷ್ಟವಸುಗಳು ಇವರುಗಳು ನಮ್ಮ ಒಂದು ಶ್ರಾದ್ದ ಕರ್ಮಗಳನ್ನು ಸ್ವೀಕಾರ ಮಾಡಿ ನಮ್ಮ ಪಿತೃಗಳು ಯಾವ ಯಾವ ಯೋನಿಯಲ್ಲಿ ಇರ್ತಾರೋ, ಯೋನಿ ಅಂತಂದರೆ ಕೆಲವೊಬ್ಬರು ಅರ್ಥ ಆಗಲಿಕ್ಕಿಲ್ಲ, ಯಾವ ಜನ್ಮದಲ್ಲಿ ಹುಟ್ಟಿರ್ತಾರೋ ಆಯಾ ಜನ್ಮದಲ್ಲಿ ಅವರಿಗೆ ಆಹಾರ, ನೀರು ಅಥವಾ ಅವರು ತಿನ್ನುವಂತಹ ಆಹಾರವನ್ನು ಒದಗಿಸಿ ಕೊಡ್ತಾರೆ. ಅದಕ್ಕೋಸ್ಕರ ನಾವು ಏಕಾದಶ ರುದ್ರರು, ದ್ವಾದಶ ಆದಿತ್ಯರು, ಅಷ್ಟವಸುಗಳ ಅಂತರ್ಯಾಮಿಯಾದಂತಹ ಭಗವಂತನನ್ನು ನಾವು ನೆನೆಸ್ಕೊಂಡು ಪಿತೃಗಳಿಗೆ ತೃಪ್ತಿ ಆಗಲಿ ಅಂತ ನಾವು ನಮಸ್ಕಾರವನ್ನು ಮಾಡಬೇಕು. ಆಮೇಲೆ ಸಂಕರ್ಷಣ ರೂಪಿಯಾದಂತಹ ಭಗವಂತ, ಮುಖ್ಯವಾಗಿ ನಾವು ಸಂಕರ್ಷಣ ರೂಪಿ ಭಗವಂತನನ್ನು ಚಿಂತನೆ ಮಾಡಿ ಪಿತೃಗಳ ಶ್ರಾದ್ದ ಪಕ್ಷಗಳನ್ನು ಮಾಡಬೇಕು ಅಂತ ಶಾಸ್ತ್ರಗಳು ಹೇಳ್ತವೆ. ಇದಿಷ್ಟು ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಗಳು. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಹೇಳ್ತೀನಂತೆ. ಆದಷ್ಟು ಎಲ್ಲರಿಗೂ ಉತ್ತರ ಕೊಟ್ಟಿದ್ದೀನಿ ಸ್ನೇಹಿತರೆ ನಾನು. ಮತ್ತು ನಿನ್ನೆ ರಾತ್ರಿ ಒಬ್ಬರು ನನಗೆ ಕಮೆಂಟ್ ಹಾಕಿದರೆ, ನೀವು ಎಷ್ಟು ಪ್ರಶ್ನೆಗಳಿಗಾದರೂ ಉತ್ತರ ಕೊಡ್ತಾನೆ ಇರ್ತೀರಾ ಅಂತ. ರಾತ್ರಿ 11:30 ಆಗಿತ್ತು, ನಾನು ಅದೇ ಕೆಲಸವನ್ನು ಮಾಡ್ತಾ ಇದ್ದೆ, ಎಲ್ಲರ ಪ್ರಶ್ನೆಗಳಿಗೂ ಉತ್ತರ ಕೊಡ್ತಾ ಇದ್ದೆ. ಯಾಕಂದರೆ ನಾವು ಎಷ್ಟು ಸಾಧ್ಯ ಒಂದು 20 ನಿಮಿಷ ವೀಡಿಯೋ ಮಾಡಿಬಿಟ್ಟು ಹೇಳ್ಬೋದು ವಿಷಯದ ಬಗ್ಗೆ. ಅದ್ರ ಬಗ್ಗೆ ತುಂಬ ಅನುಮಾನಗಳು, ಡೌಟ್ಗಳು ಬಂದೇ ಬರ್ತವೆ, ಪ್ರತಿಯೊಂದು ಮನೆಯಲ್ಲಿ ಇದ್ದೇ ಇರುತ್ತೆ, ಏನು ಮಾಡೋದು ಏನು ಮಾಡೋದು ಅಂತ. ಅಂಥ ಸಮಯದಲ್ಲಿ ನಿಮಗೆ ನಮಗೆ ಕಾಂಟ್ಯಾಕ್ಟ್ಸ್ ಏನೂ ಇರೋದಿಲ್ಲ, ಹೇಗೆ ಕೇಳಬೇಕಪ್ಪ ಅನ್ನೋದೊಂದು ಇರುತ್ತೆ. ಹಾಗಾಗಿ ಕಮೆಂಟ್ಗಳು ಹಾಕ್ತಾ ಇರ್ತೀರಾ, ಅದಕ್ಕೆ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ ಅಂತೀನಿ ನಾನು. ಯಾಕೆ ಅಂದರೆ ನೀವು ಇನ್ನು ಪ್ರಶ್ನೆಗಳಿಗೆ ಉತ್ತರ ಯಾರ ಹತ್ರ ಕೇಳ್ಕೋಬೇಕು, ಹೇಳಿದ ನಾವೇ ಇರ್ತೀವಿ, ನಾವೇ ಹೇಳಬೇಕು ಉತ್ತರವನ್ನು. ಹಾಗಾಗಿ ನಾನೇನು ಬೇಸರ ಮಾಡ್ಕೊಳ್ಳೋದಿಲ್ಲ ಸ್ನೇಹಿತರೆ. ರಾತ್ರಿ 12 ಗಂಟೆ ಆದರೂ ಒಂದೊಂದು ಸಲ ಆಗುತ್ತೆ, ಏನೂ ಮಾಡೋದಕ್ಕಾಗಲ್ಲ. ಕೆಲವೊಂದು ಸಂದರ್ಭದಲ್ಲಿ ಉತ್ತರ ಕೊಡಲೇಬೇಕಾಗುತ್ತೆ, ಕೊಡದೇ ಇದ್ದರೆ ತಪ್ಪಾಗುತ್ತೆ ಅಂತ ನನ್ನ ಅಭಿಪ್ರಾಯ. ಸುಮ್ಮನೆ ವಿಷಯವನ್ನು ಹೇಳಿ ಬಿಟ್ಬಿಟ್ರೆ ಅದಕ್ಕೆ ಉತ್ತರವನ್ನು ಯಾರು ಕೊಡ್ತಾರೆ ಬರುವ ಡೌಟ್ಸ್ಗೆ ಅಲ್ವಾ? ನಾವೇ ಕೊಡಬೇಕಾಗುತ್ತೆ, ನಮ್ಮ ವಿಡಿಯೋಗೆ ನಾವೇ ಉತ್ತರ ಕೊಡಬೇಕು. ಹಾಗಾಗಿ ಏನು ತೊಂದರೆ ಇಲ್ಲ, ನೀವು ಯಾರೂ ಬೇಜಾರು ಮಾಡ್ಕೋಬೇಡಿ. ಅಯ್ಯೋ ನಿಮಗೆ ತೊಂದರೆ ಕೊಡ್ತಾಯಿದ್ದೀವಿ, ಮತ್ತೆ ಮತ್ತೆ ಪ್ರಶ್ನೆ ಕೇಳ್ತಾ ಇದ್ದೀವಿ, ಸಾರಿ ಏನು ಅನ್ಕೋಬೇಡ್ರಿ ಅಂತ, ಹಾಗೆಲ್ಲ ಏನೂ ಇಲ್ಲ. ನೀವು ಪ್ರಶ್ನೆ ಕೇಳೋಕ್ಕೆ ಇದ್ದೀರಾ, ನಾವು ಉತ್ತರ ಹೇಳೋದಕ್ಕೆ ಇದ್ದೀವಿ. ಹೇಳದೇ ಇದ್ದರೆ ನಮ್ಮದೇ ತಪ್ಪಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಏನಾದರೂ ಇದ್ದರೆ ಡೌಟ್ಸು ಕೇಳ್ರಿ, ಹೇಳ್ತೀನಂತೆ. ಇನ್ನೂ ಪಿತೃಪಕ್ಷಗಳು ನಡೀತಾ ಇದೆ, ಹಾಗಾಗಿ ದಿನನಿತ್ಯ ಇದ್ರ ಬಗ್ಗೆ ಬೇಕಾದರೆ ಡಿಸ್ಕಷನ್ ಮಾಡೋಣಂತೆ, ಸರಿನಾ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.